ಏನು ಲವ್, ಏನು ಲವ್? ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಒಂದು ಜೋ ಏನು? ಏ ಬರಲಿ. ಏಯ್, ಈ ಕಡೆಗೆ ಬರ, ಇಲ್ಲಿ ಕೆಳಕ್ಕೆ ಹೋಗ್ಬರ ಬರ. ಬರಲವ್. ಹಣ್ಣು ಬೇಡವೆ? ಅಲ್ಲೊಂದು ಹಣ್ಣಿನ ಗಿಡ ಐತೆ, ಬಾ ಕಿತ್ಕೊಂಬರನಿ. ಅಲ್ಲೊಂದು ಹಣ್ಣಿನ ಗಿಡ ಐತೆ. ಅಳಿಸಿ ನನಗೆ ಏನು ಆಟ ಆಡ್ತೀರ ಬುಲೆಟ್ ನೀನು? ಏ ಬರಲ್ಲ. ಇಲ್ಲಿ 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 ನಿಧಾನ ಕರ್ಕೊಂಡು ಹೋಗಲ್ಲ, ಬೀಳ್ತಾಳ ಅವಳು. ಹ್ಞೂ ಅಣ್ಣ ಬರೋ ಕಿತ್ಕೊಂಡು ನಡ್ರಿ. ಅತ್ತಿಂದ ಬರುವಾಗ ಕಿತ್ಕೊಂಡು ಬರ್ರಿ. ಬರ ಚೆನ್ನ, ಅಲ್ಲಿ ಅಲ್ಲಿಗೆ ಹೋಗ್ಬರ ಬರ್ರಿ. ಕೆಳಕ್ಕೆ ಕೆಳಕ್ಕೆ ಹೋಗ್ಬರ ಬರಲ್ಲ ಅಪ್ಪಿ. ಓ ಚೆನ್ನ, ನಿಧಾನಕ್ಕೆ. ಚಣ್ಣಿ ಬರ್ತಾವಳೆ. ಚಣ್ಣಿನ ಕರ್ಕೊಂಡು ಹೋಗಲ್ಲ, ನಿಧಾನಕ್ಕೆ. ನಿಧಾನ ಕೇಳ್ತೀರಾ? ಇಳಿರಿ. ಚಣ್ಣಿ ಕೈ ಹಿಡ್ಕ, ಚಣ್ಣಿ ಕೈ ಹಿಡ್ಕೊಂಡು ಇಳಿಸು ನಿಧಾನಕ್ಕೆ. ಬರಚ್ಚ, ನಿಧಾನ ಕೇಳಿರ. ಕೈ ಹಿಡ್ಕೊಳ್ಳಲ್ಲ ನೋಡ, ಅವಳು ಓಡ್ ಬರ್ತಾಳೆ, ಓಡ್ ಬರ್ತಾಳೆ. ನಿಧಾನ ಕೇಳಿಸ್ಬೇಕು ಅವಳನ್ನ, ಬಿದ್ದು ಬಿಡ್ತಾಳೆ ಅವಳು. ಚೆನ್ನಾಕ ನೋಡ, ಓಡ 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 ಓಡ. ಇಳ್ದಿದ್ದ ಕಳ್ಳಿ. ಬರ್ರಿ. ನಡ್ರಿ. ಓಡ್ಬಾ. ಹೆಂಗ್ ಹೆಂಗ್ ತಿಂಬೋದು? ಹೆಂಗ ತಿಂಬೋದು ಮಣ್ಣ ಹಂಗೆ? ಹಾಂ, ಏ ಕಳ್ಳಿ ಅಣ್ಣ, ಒರ್ಸ್ಕ ಕೈಯ, ಕೈ ಒರ್ಸ್ಕ, ಕೈ ಒರ್ಸ್ಕ, ಕೈ ಒರ್ಸ್ಕಳ. ಕಳ್ಳಿ ಬಾ, ಎದ್ದು ಎದ್ದೇಳು. ಕಳ್ಳಿ ಬರ್ತೈತಿ, ಕಳ್ಳಿ ಎದ್ದೇಳು. ಮ್ಯಾಕೆ ಬೆಕ್ಕು ಬರ್ತೈತಿ. ಅದನ್ನ ಯಾಕೆ ಬಿಚ್ಕೊಂಡಿದ್ಯಲ್ಲ ನೀನು? ಇರ ಇಲ್ಲ ಇಲ್ಲಿ. ಚಣ್ಣಿ ಅಪ್ಪಿ ಮಣ್ಣು ತಿಂಬಕ್ಕೆ ಪ್ಲಾನ್ ಮಾಡ್ಕೊಂಡು ಹಂಗೆ ಕುತ್ಕೊಂಡು ತಿಂತಾಳಲ್ಲಪ್ಪಿ ಕಳ್ಳಿ ಇವಳು. ಏನು ಲವ್, ಏನು ಲವ್? ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಒಂದು ಜೋ ಏನು? ಅಯ್ಯೋ, ಅದು ಹಿಂದ್ಕೋಗ್ಬಿಟ್ಟೈತಾ? ಅಯ್ಯೋ, ಹಿಂದ್ಕೋಯ್ತಲ್ಲ ಜೋದು. ಏ ಬರಲಿ. ಏಯ್, ಈ ಕಡೆಗೆ ಬರ, ಇಲ್ಲಿ ಕೆಳಕ್ಕೆ ಹೋಗ್ಬರ ಬರ. ಬರಲ್ಲ. ಹಣ್ಣು ಬೇಡವೆ? ಅಲ್ಲೊಂದು ಹಣ್ಣಿನ ಗಿಡ ಐತೆ, ಬಾ ಕಿತ್ಕೊಂಬರನಿ. ಅಲ್ಲೊಂದು ಹಣ್ಣಿನ ಗಿಡ ಐತೆ. ಅಳಿಸಿ ನನಗೆ ಏನು ಆಟ ಆಡ್ತೀರ ಬುಲೆಟ್ ನೀನು? ಏ ಬರಲ್ಲ, ಬರ್ರಿ.
ಚನ್ನಿ ಮಣ್ಣು ತಿಂತಾಳೆ ಬಾರವು. ಕೆಳಕ್ಕೆ ಹೋಗ್ಬರ ನೀ, ಬರ ನಡ್ರ ಕೆಳಕ್ಕೆ. ಕಿತ್ಕೊಳತೆ ಅಪ್ಪ. ಓಯ್, ಇಲ್ಲ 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 ಇಲ್ಲ, ಬೀಳ್ತೆ ಕಣಲ್ಲ. ನೋಡು ನೋಡು, ವಾಲಾಡ್ಕೊಂಡು ಹೋಗ್ತಾ ಇರೋದು ಅವಳು. ಇಲ್ಲ ಇಲ್ಲ ಇಲ್ಲ. ಬರ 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 ಬರ, ಹಿಂಗೆ ಬರಲ್ಲ, ಬರ ಚೆನ್ನಿ. ಅಯ್ಯ, ಯಾರ್ದಲ್ಲ ಮನೆ ಅದು? ಹಾಂ, ನಿಮ್ಮದೇ? ಯಾರ್ದ ಮನೆ ಅದು ಅಪ್ಪಿ? ಏಯ್, ಹಾಂ, ಮಾಮಾರ್ದ? ನೋಡ, ನಿಂಗೆ ಹೆಂಗೆ ಗೊತ್ತು ಮಾಮಾರ್ದು ಅಂತ? ಹಾಂ, ಚನ್ನಿ ಹೇಳಿಲ್ಲ ಇವಳು ಚನ್ನಿ. ನಿಮ್ದೇನಾ ಚನ್ನಿ? ಆಡ ಇಲ್ಲಿ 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 ನಿಧಾನ ಕರ್ಕೊಂಡು ಹೋಗಲ್ಲ, ಬೀಳ್ತಾಳ ಅವಳು. ಯೋ ಚನ್ನಿ, ಏನು ಕಡ್ಡಿ ಒಕ್ಕಣೈತಾ? ಅದಕ್ಕೆ ನಿಧಾನಕ್ಕೆ ಹೋಗೋಣ ಬಾ ಬಾ ಹೋಯ್ತು. ಸುಸ್ತಾಯ್ತೇನು ಚನ್ನಿ? ಕೂತ್ಕ ಅಲ್ಲೇ. ಏ ಬರಲ್ಲ, ಚನ್ನಿಗೆ ನಡೆಯೋಕ್ಕಾಗ್ತಾ ಇಲ್ಲ, ಚನ್ನಿಗೆ ನಡೆಯೋಕ್ಕಾಗ್ತಾ ಇಲ್ಲ ಕಳ ಬಾಲ. ನೀನು ಹೋಗಲ್ಲಿ, ಕಳ್ಳಿ ಬತ್ತೈತೆ ಹೋಗು. ನಡ್ರಿ ಅಲ್ಲಿ ಕೂತ್ಕೊಂಬಿರಂತಲ್ಲಿ ಹಳಸಿನ ಗಿಡತಾಗಿ, ಅಲ್ಲಿ ಹಣ್ಣಿನ ಗಿಡತಾಗೆ ಕೂತ್ಕೊಂಬಿರ ನಡ್ರಿ. ಹಣ್ಣು ಹಣ್ಣು ಹಣ್ಣಿನ ಗಿಡತಾಗೆ. ಚನ್ನಿನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕಣದು, ಅವಳ ಕೈಲಿ ಆಗಲ್ಲ. ಚನ್ನಿ ಇನ್ನೂ ಸಣ್ಣ ಹುಡುಗಿ.
ನಡ್ರಿ ಮಂತಕ್ಕೆ ಹಂಗೆ. ಮತ್ತೆ? ಹಾಂ, ಏನು? ಏನು ಹಣ್ಣು? ಏಯ್, ಏನೋ ಬೇಡ, ನಡ್ರ. ಏ ನಡ್ರಲ್ಲ, ನಡಿ ನಡಿ ಹಂಗೆ. ಅತ್ತಾಕ ಹೋಗ್ತಿ? ಈ ಕಡೆ ಕಳ್ಳ ಇರೋದು ಬುಲೆಟು, ಈ ಕಡೆ ಕಣ ಹೋಗೋದು. ಹಿಂಗೆ ನಡಿ ಮನೆ ಹತ್ರ. ನೋಡ, ಚಣ್ಣಿ ಏನು ಹೇಳ್ತಾವಳ ಕಳ್ಳ. ಏನಲ್ಲ ಚಣ್ಣಕ್ಕ? ಹಣ್ಣು ಹಣ್ಣು ಕಿತ್ಕೊಂಡು ಹೋಗನ್ ನಾವು. ಬುಲೆಟ್ ಹೋಗ್ಲಿ ಸುಮ್ಮನೆ ಮನೆ ತಕ್ಕೆ. ನೋಡಿ, ಬತ್ತಾವ ಬತ್ತಾವ ಅವನು. ಬಂದ ಬಂದ ಬಂದ. ಎಲ್ಲ ಹಣ್ಣು, ಎಲ್ಲ ಹಣ್ಣು. ಎಲ್ಲ ಹಣ್ಣು. ಅಲ್ಲಿದಾವ. ಈಗ ಯಾರು ಕಿತ್ತಾಕದವನ್ನ? ನೀನು ಕಿತ್ತಾಕ್ತೀಯ? ಹತ್ತು ಮತ್ತು ಮರನ. ಯಾರು ಮರ ಹತ್ತದು? ಏ, ಮರ ಯಾರು ಹತ್ತತ್ತೀರಾ? ಅಮ್ಮಿ. ಅಮ್ಮಿ ಹೋಗ್ತಾವಳೆ ಮತ್ತೆ. ಅವಳೇನೋ ಪ್ಲಾನ್ ಮಾಡ್ತಾವಳೆ, ಅವಳೇನೋ ಪ್ಲಾನ್ ಮಾಡ್ತಾವಳೆ. ಓಯ್ ಚಣೆ.